ಕರಾವಳಿಯ ಭಜನಾ ಸಂಸ್ಕರಣಾ ವೇದಿಕೆ ಮಂಗಳೂರು ಇದರ ಕನ್ನಡ ಜಿಲ್ಲಾ ವಿಶೇಷ ಸಭೆಯನ್ನ ಅಧ್ಯಕ್ಷರಾದ ಸಂತೋಷ್ ಶೆಟ್ಟಿ ಮೂಡ್ಶೆಡ್ಡೆ ಅವರ ಅಧ್ಯಕ್ಷತೆಯಲ್ಲಿ ಬನ್ಸ್ ಹಾಸ್ಟೆಲ್ ಸಭಾಭವನದಲ್ಲಿ ಭಾನುವಾರ ನಡೆಸಲಾಯಿತು. ಸಭೆಯಲ್ಲಿ ಸಂಘಟನೆಯ ಉದ್ದೇಶದ ಬಗ್ಗೆ ಮತ್ತು ಬೈಲಾದ ಬಗ್ಗೆ ಸಂಘಟನೆಯ ಗೌರವ ಸಲಹೆಗಾರರಾದ ನರೇಶ್ ಕುಮಾರ್ ಸಸಿಹಿತ್ಲು ಇವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಸಂಘಟನೆಯ ಗೌರವಾಧ್ಯಕ್ಷ ರಮೇಶ್ ಕಲ್ಮಾಡಿ ಮಾತನಾಡಿ, ಭಜನಾ ಸ್ಪರ್ಧೆಯ ಬಗ್ಗೆ ಚೌಕಟ್ಟು ಯಾಕೆ ಬೇಕು ಎನ್ನುವ ಬಗ್ಗೆ ಮಾಹಿತಿಯನ್ನ ನೀಡಿದರು. ಪ್ರಧಾನ ಕಾರ್ಯದರ್ಶಿ ಶ್ರೀನಿವಾಸ್ ಪೂಜಾರಿ ಎರ್ಲಪ್ಪಾಡಿ ಮಾತನಾಡಿ, ಭಜನಾ ತರಬೇತುದಾರರು, ತೀರ್ಪುಗಾರರು, ಭಜನಾ ಸಂಘಟಕರು ಎಲ್ಲರೂ ಒಂದೇ ಸೂರಿನಡಿಯಲ್ಲಿ ಸೇರಬೇಕು. ಭಜನಾ ಮಂಡಳಿಗೆ ಮತ್ತು ಭಜಕರರಿಗೆ ಸರ್ಕಾರದಿಂದ ಸಿಗುವ ಎಲ್ಲಾ ರೀತಿಯ ಸವಲತ್ತುಗಳು ಸಿಗಬೇಕಾದ್ರೆ ಸಂಘಟನೆಯ ಅವಶ್ಯಕತೆ ಇದೆ ಎಂದು ಸಂಘಟನೆಯ ಮುಂದಿನ ಯೋಜನೆ ಬಗ್ಗೆ ಮಾಹಿತಿಯನ್ನ ನೀಡಿದರು. ಮಂಗಳೂರು ತಾಲೂಕು ಸಮಿತಿಯನ್ನ ಸಭೆಯಲ್ಲಿಯೇ ರಚನೆ ಮಾಡಲಾಯಿತು ಹಾಗೂ ಬಾಕಿ ಉಳಿದ ಎಲ್ಲಾ ತಾಲೂಕು ಸಮಿತಿಗಳನ್ನ ಅತಿ ಶೀಘ್ರದಲ್ಲಿ ಆಯಾ ತಾಲೂಕಿನಲ್ಲಿಯೇ ಭಜಕರನ್ನ ಸೇರಿಸಿ ರಚನೆ ಮಾಡುವುದೆಂದು ನಿರ್ಧರಿಸಿ, ಸಂಘಟನೆಯ ಬಗ್ಗೆ ಎಲ್ಲರ ಅಭಿಪ್ರಾಯಗಳನ್ನು ಪಡೆದು ಫೆಬ್ರವರಿ ತಿಂಗಳಲ್ಲಿ ಕೇಂದ್ರ ಸಮಿತಿಯ ಪದಗ್ರಹಣ ಕಾರ್ಯಕ್ರಮ ಮತ್ತು ಸಂಘಟನೆಯ ಅಧಿಕೃತ ಉದ್ಘಾಟನೆಗೊಂಡು ಕರಾವಳಿ ಭಜನಾ ಸಂಸ್ಕರಣಾ ವೇದಿಕೆ ಸಂಘಟನೆಯನ್ನ ಬಲಿಷ್ಠಗೊಳಿಸುವುದೆಂದು ಸಂಘಟಕರು ತಿಳಿಸಿದರು. ಜೊತೆ ಕಾರ್ಯದರ್ಶಿ ಮನೋಜ್ ವಾಮಂಜೂರು ಕಾರ್ಯಕ್ರಮವನ್ನು ನಿರೂಪಿಸಿದರು. ಸಭೆಯಲ್ಲಿ ಪದಾಧಿಕಾರಿಗಳಾದ ಶೋಭಾ ವಿ ಐತಾಲ್, ಅಶೋಕ್ ನಾಯ್ಕ, ಕಾರ್ಕಳ ತಾಲೂಕು ಸಮಿತಿ ಅಧ್ಯಕ್ಷರಾದ ಗುರುಪ್ರಸಾದ್ ಶೆಟ್ಟಿ ಕಡಾರಿ, ಪ್ರಧಾನ ಕಾರ್ಯದರ್ಶಿ ಪ್ರಣೀತ್ ಕಲ್ಯ, ದಕ್ಷಿಣ ಕನ್ನಡ ಜಿಲ್ಲೆಯ ಭಜನಾ ತರಬೇತುದಾರರು, ತೀರ್ಪುಗಾರರು, ಭಜನಾ ಸಂಘಟಕರು ಹಾಗೂ ಭಜಕರರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ನಮ್ಮ ಮಾತಾಡ ತುಂಬ ಒಂಜಿ ಜಾತಿ ಸಂಘಟನೆಗೆ ನಿಗಮ ಬೋಡುಂದಾಂಡ ಅಗಲು ಜಾತಿ ಸಂಘಟನೆ ಒಟ್ಟಾಗ್ಬೋದು, ಅಲ್ಪ ಹೋರಾಟ ಮಲ್ಪೆರು, ಪ್ರತಿಭಟನೆ ಮಲ್ಪೆರು, ಅದ್ರ ಮನವಿ ಕೊರ್ತ ಒವ್ವ ರೀತಿಯ ಇನ್ಫ್ಲುಯೆನ್ಸ್ ಮಂತ ಅಗ್ಲೆ ಬೋರ್ಡ್ ವ್ಯವಸ್ಥೆ ಪುರ ಮಲ್ಪೆರು. ಅವೇ ಕಡೆ ಸರ್ಪನ್ನಕನೆ ಕನ್ನಡ ಸಂಸ್ಕೃತಿ ಇಲಾಖೆಪ್ಪು, ಕ್ರೀಡಾ ಇಲಾಖೆಪ್ಪು, ಅತ್ರ ಮುಜರಾಯಿ ಇಲಾಖೆಪ್ಪು, ಅಗ್ಲಗ್ಲಿಗೆ ಕಟ್ಟಡ ಬೋರ್ಡಂಡ ಅತ್ರ ಬೇತೆ ಬೇತೆ ಪರಿಕರ ಬೋರ್ಡಂಡ ಪೂರ ಅಗಲು ಸಂಘಟನೆ ಮುಖಾಂತರ ಪೋದು ಕೊಡ್ತಾರೆ. ಒವ್ವಂಡ ಒಂಜಿ ವ್ಯಕ್ತಿಗೆ ಅಲ್ಪ ದಾದನ ತೊಂದರೆ ಅಂಡ ಆಯನ ಜಾತಿ ಸಂಘಟನೆ ಪೋದು ಹೋರಾಟ ಮಲ್ಪಂತ ಇಪ್ಪರು, ಅದ್ರ ಬೇತೆ ಬೇತೆ ರೀತಿ. ಅಂಡ ಭಜನಾ ಮಂಡಳಿನ ಅಸಂಖ್ಯಾತ ಸಂಖ್ಯೆ ನಮ್ಮ.